ಹಲೋ, ಅವರಿಗೆ ಕಾಲ್ ಕೊಡಿ ಅಂತೆ. ನಾನು ಎಷ್ಟು ಸಲ ಕಾಲ್ ಮಾಡೋದು? ಇಲ್ಲ ಅಂತೇಳಿ ಯಾಕೆ ಹೇಳೋದು? ಸುಳ್ಳು ಹೇಳಬೇಡಿ. ನಾನು ಕಾರಲ್ಲಿ ಹೋಗುವಾಗ ನೋಡಿದ್ದೇನೆ, ಇದ್ದಾರೆ ಅವರು. ಇಲ್ಲ ಅಂತೇಳಿ ಯಾಕೆ ಹೇಳ್ತೀರಿ? ನೀವು ಹೀಗೆ ಹೇಳುವುದು. ಹಲೋ ಹಲೋ, ಹಾಂ ತೂಜಾರ ಏತ್ ಬೇಗ ದೀಯರ್ ಈತ್ ಗುಂಡಿ ಬೂರ್ದು ಎಂಚಿನ ಪುರಾತುಂಡು ರೋಡುಡು ದಾದ ಪುರಾಪುಂಡು ಜೀವ ಪೋಪುಂಡು. ಮುಕ್ಳು ಸೈತುದೇರ ಇಜ್ಜೆರ ಮುಕ್ಳು ದಾಯಕ್ ಇಂಚ ಮಲ್ಪುನಿ? ಮುಕ್ಳು ಎಂಚ ಇಲ್ಲ ಬಾಕಿಲು ಬತ್ತದ ಅಣ್ಣ ಅಕ್ಕ ಅಮ್ಮ ತಮ್ಮ ತಂಗಿ ಪಂಡದು ಪುರ ಹಾಂ ಓಟು ಕೇನೇರೆ ಪುರ ಬರ್ಪೇರು ಬೊಕ್ಕ ಬೇತೆ ವಿಷಯಡು ಪುರ ಬರ್ಪೇರು. ಇತ್ತೆ ದಾಯಕ್ ಈ ಗುಂಡಿ ಮುಚ್ಚುಜೇರು? ಹಾಂ ಗುಂಡಿ ದಾಯಕ್ ಮುಚ್ಚುಜೇರು ಮುಕ್ಳು? ಮುಕ್ಳಿಗೆ ಏರ್ ಪನ್ಪುನಿ? ಹಾಂ ಆಯ ಆಫೀಸುಡೇ ಉಲ್ಲೆ ಇಜ್ಜಿ ಪನ್ಪುನಿ. ಅಕ್ಲೇಕ್ ಎಡ್ಡೆ ದುಡ್ಡು ಬರ್ಪುಂಡು, ಬತ್ತಿನ ದುಡ್ಡುನು ಮುಕ್ಳು ಮಜಾ ಮಲ್ತೊಂದುಲ್ಲೇರು. ಇಜ್ಜಾಂಡ ಈತು ಪುರ ಜೀವ ಪಾಯರ ಇತ್ತುಂಡ ಆ ಜೋಕ್ಲೆನ ಪಾಪಲ ಮಕ್ಳಿಗೆ ಎನ್ನುಜ. ಇತ್ತೆ ಊರಿಗೆ ಬರ್ಯರೆ ಉಂಡು ಪಣ್ಣಾಗ ಎಂಚ ಅಂಪುಣು ದೆತ್ತದು ಸೀದ ಲೆವೆಲ್ ಮಲ್ತದು ಪೋಯರೆ ಮಲ್ಪೆರ್ ಅಕ್ಲೆಗ್ ಸಾದಿ ಪುರ. ಅಪಗ ಏತು ಜನ ಪೊಲೀಸ್ನಕ್ಲುಲ ಬೋಡು ಉಂತುದು ರೋಡುಡು ಪುರ ಅಂಚಿ ಇಂಚಿ ಪೋಯರೆ. ಇತ್ತೆ ಏರು ಉಲ್ಲೇರು? ಏರೇರನ ಜೀವ ಪೋಯಿಜ ಧರ್ಮಕ್ ಏತು ಜೀವ ಪೋಂಡು ಪಾಪದಕ್ಲು ಬೆಂದು ತಿನ್ಪುನಕ್ಲು ಪೋಯೇರು. ಮುಕ್ಲೆಗ್ ದಾಲ ಉಂಡ? ಮುಕ್ಲೆಗ್ ದಾಲ ಇಜ್ಜಿ. ಮುಕ್ಲೆಗಿಜ್ಜ ಎಂಚಿನಾಂಡಲ ಓಟುಲ ತಿಕ್ಕೊಂಡು ದುಡ್ಡುಲ ತಿಕ್ಕೊಂಡು ಬಂಜಿಲ ದಿಂಜುಡು ಮುಕ್ಲೆನ. ಮುಕ್ಲು ಮಲ್ಲ ಮಲ್ಲ ರಾಜಕಾರಣಿದಕ್ಲು ಬಣ್ಣಗ ಇಜ್ಜ ಎಂಚ ರೋಡು ಕ್ಲೀನ್ ಮಲ್ಪೇರು, ಅಕ್ಲು ಪೊರ್ಲುಡು ಪೋವೊಡು ಪಂಡದು ರೋಡು ಪೂರ ಕ್ಲೀನ್ ಮಲ್ಪೇರು, ರೋಡುಗ್ ಬೋಡಾಯಿ ಲೆಕ್ಕ ಮಲ್ಪೇರು. ಎಂಕ್ಲು ಪೋಣಗ ದಡ ಬಡ ಅಂದ್ ನಿಕ್ಲು ತೂಪುಜರ ಬಸ್ಸುಡು ಪೋಣಗಲ ಅಂಚಿವರ ಇಂಚಿವರ ಇಂಚಿವರ ಅಂಚಿವರ ಆಪುಂಡು ತೂಪುಜರ ನಿಕ್ಲು. ಬೊಕ್ಕ ಆ ರಡ್ಡು ಕಾರದ ಸ್ಕೂಟರ್ ಎಂಚ ಪೋಪುನಿ ಪಂಡ್ಲೆ ನಿಕ್ಲು. ಈ ಗುಂಡಿ ಪುರ ಈತ್ ಗುಂಡಿ ಉಂಡು ನಿಕ್ಲು ತೋಜುಜ. ಟೋಲುಕ್ ದಾಯಕ್ಕೆ ದುಡ್ಡು ಕಟ್ಟುವರು? ಟೋಲುನು ಒಯ್ತು ದಕ್ಕಲೆ ಟೋಲು ದಕ್ಲು ದುಡ್ಡು ಮಲ್ತದು ಮಲ್ತದು ಈ ಪಾಪ ದಕ್ಲಿನ ದುಡ್ಡು ಪೂರ ಪೋಂಡು. ನಿಕ್ಲೆ ಗೊತ್ತುಂಡ ಇಜ್ಜ? ಟೋಲುಕು ಕಟ್ಟಿನ ದುಡ್ಡು ಏತಾವು? ಟೋಲುಕು ದಿನಕ್ಕೆ ಏತು ಲಕ್ಷ ಆಪುಂಡು ನಿಕ್ಲೆ ಗೊತ್ತುಂಡತ್ತ? ಅಕ್ಲು ದುಡ್ಡು ಮಲ್ಪುನಿ ಬೊಕ್ಕ ಪನ್ಪುನಿ ಟೋಲುಕು ದುಡ್ಡು ಕಟ್ಟು ಜನ ಪೋಯರೆ ಬಲ್ಲಿ ಅಂದು. ನಿಕ್ಲೆಗೆ ಎಂಚಿನ ಪೋಡಿಗಿಯೇ ಟೋಲುಕು ದುಡ್ಡು ಕಟ್ಟು ಜನ ದಾಲ ಆಪುಜಿ, ಬೇತೆ ಸಾಧ್ಯ ಉಂಡು ಬೇತೆ ಸಾಧ್ಯಡು ಪೋಲೆಯೇ. ನಿಕ್ಲೆಗ್ ನಿಕ್ಲೆಗ್ ತಾರೆ ಸರಿ ಇಜ್ಜಿ. ನಿಕ್ಲು ಉಂಡತ್ತ ಇತ್ತಿನ ದುಡ್ಡು ಕೂಡ ಬ್ಯಾಂಕ್ಡ್ ದೀದ್ ಅಕ್ಲೆಗ್ ಟೋಲುಕು ಕಟ್ಟುವರು. ದಾಯಕ್ ಟೋಲು ದುಡ್ಡು ಕಟ್ಟೊಡ್ಚಿ, ನನ ಟೋಲುಕು ದುಡ್ಡು ಕಟ್ಟೊಡ್ಚಿ.
ಸೈಪುನಿ ಏರ್? ಬೆಂದು ತಿನ್ಪುನಕ್ಲು, ಬೇಲೆ ಮಲ್ಪುನಕುಲು, ಕಾಂಡೆ ಲಕ್ಕುದು ಬಯ್ಯಡ್ ಕಷ್ಟೊಡು ಓಲೋಲು ಬಂಜಿದ ಪಡಿಕ್ ಬೆನ್ಯರೆ ಪೋಪುನಕ್ಲು. ಮುಕ್ಲೆಗ್ ದುಡ್ಡು ಮಲ್ಪುನಕ್ಲೆಗ್ ದಾಲ ಇಜ್ಜಿ. ಮುಕ್ಲೆನ ಜೀವಲ ಸಾಂಕುವೆರ್, ಅಕ್ಲೆಗ್ ವಣಸುಲ ತಿಕ್ಕುಂಡು, ಅಕ್ಲು ಎಡ್ಡೆಡ್ ಸಾದಿಡ್ಲ ಪೋಪುವೆರ್. ಅಕ್ಲು ಪೋನಗ ರಡ್ಡ್ ಮೂಜಿ ಜೀಪು ಎದುರುಡು, ಪಿರಾವುಡು ಜೀಪು. ಎಂಕ್ಲು ಪೋನಗ ಏರ್ ಕಾಪುವೆರ್? ಬಸ್ಸೇ ಇಜ್ಜಂಡಲ ಎಂಕ್ಲು ಎಂಚ ಏತ್ ಕಷ್ಟ ಬತ್ತದು ಪೋಪ, ಅವು ಪೂರ ಅಕ್ಲೆ ಬುರ್ದು ಪೋತುಂಡ. ರಾಜಕಾರಣಿದಕ್ಲು ಬನ್ನಗ ರೋಡ್ ದಾಯೆಗ್ ರಿಪೇರಿ ಮಲ್ಪುವೆರ್? ಅಕ್ಲೆನ ತಪ್ಪಿಜ್ಜಿ, ಅಕ್ಲು ದುಡ್ಡು ಕೊರ್ಪೆರ್ ಮುಕ್ಲೆಗ್, ಅಂಚಾಯಿನೆಟ್ ರೋಡು ಸರಿ ಮಲ್ಪುವೆರ್. ಆ ತಿಕ್ಕಿನ ದುಡ್ಡು ನಿಜ ಮುಕ್ಲು ಮಜಾ ಮಲ್ಪುವೆರ್. ಇತ್ತೆ ಕಷ್ಟ ಏರೇಕ್? ಕಷ್ಟ ಎಂಕ್ಲೇಕ್. ದಿನೋಲ ಪೋಪುನಕ್ಲು ಗುಂಡಿಗೆ ಪಾಡ್ದು ಗುಂಡಿಗೆ ಪಾಡ್ದು ಗುಂಡಿಗೆ ಪಾಡ್ದು ಪೋವೊಡು. ಇಂದು ಏರೆಗ್ ಗೊತ್ತುಂಡು? ತೂಲೆ ಕುಡ್ಲದ ರೋಡು, ಕುಡ್ಲದ ರೋಡು ದಾತು ಪೊರ್ಲು ರೋಡು ಒವ್ಲ ಉಪ್ಪಂದು ಅಂಚಿನ ರೋಡ್ ಆತುಂಡು. ಪೋಲೆ ನಿಕ್ಲು ಕೇರಳಕ್ ತಲಪಾಡಿ ಕಡ್ತದು ಪೋಲೆ, ಎಂಚ ಉಂಡದು ತೂಲೆ ರೋಡ್ ಪುರ. ಒಂಜಿ ಗಾಡಿ ಪೋಣಗ ಇಜ್ಜ ಎಂಚ ಪೋಪುಂಡು, ಅಂಚ ಆತು ಶೋಕುಡುಂಡು ಅಲ್ಪ ರೋಡು ಪುರ. ಕರ್ನಾಟಕಗೆ ಮುಕ್ಲೇನ ಮುಕ್ಲು ದುಡ್ಡು ಮಲ್ಪೆರೆ ಎಂಚಿನೇಕ್ ಮುಕ್ಲು ಕುಲ್ಲುದೇರು ದುಡ್ಡು ಮಲ್ಪೆರೆ ಏರೇರೇನ ಜೀವದೆತ್ತದು. ಪಾಪ ಪೊಂಜು ಬೆನೆರೆ ಪೋಪುನ ಪೊಂಜು ಮುಕ್ಲೇಕ್ ನಾಚಿಗೆ ಮರ್ಯಾದೆ ಇಜ್ಜಿ ಮುಕ್ಲೇಕ್. ಏರೇನ ಅಪ್ಪೆ, ಏರೇನ ಮಗಲು, ಏರೇನ ಮೆಗುದಿ, ಏರೇನ ಮರ್ಮಲು. ಓ ದೇವರೇ, ಎಂಚಿನ ಕಷ್ಟ ಅವೇ. ಏರೇನ ಮಗೆ, ಏರೇನ ಜೋಕ್ಲೆನ ಅಮ್ಮೆ. ಏತು ಜನ ಸೈತೇರು ಈ ಸರ್ತಿ. ಕಾಂಡೆ ಲಕ್ಕನಾಗ ಪತ್ತು ಗಂಟೆ ಆನಾಗ ಇಜ್ಜ ತಿಗಲೆಡು ಬಡ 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 ಆಪುಂಡು. ಯಾನ್ ಗಳಿಗಳಿಗೆ ಜೋಕ್ಲೆ ಫೋನ್ ಮಲ್ತದು ಕೇನುನಿ, ಮುಟ್ಟುದೆರ ಮಗ ಮುಟ್ಟುದೆರ ಅಂದ್. ಪೋಡಿಗೆ ಪೋಡಿಗೆ ಆಪುಂಡು ಪಂಡ ರೋಡ್ ಸರಿ ಇಜ್ಜತ್ತ. ಜೋಕ್ಲು ಪೋಪೇರು ಪೋಡಿಗೆ ಪೋಡಿಗೆ ಆಪುಂಡು, ಬಯ್ಯಾಡಿ ಎತ್ತಿ ಬೊಕ್ಕಲ ಪೋಡಿಗೆ ಆಪುಂಡು. ಏರೇನ ಇಲ್ಲಲ್ ಮರಣ, ಎಂಕ್ಲು ಮೂರು ಕಣ್ಣ ನೀರು ದೆಪ್ಪೊಡು ಪಂಡ ಅವು ತೂಯರೆ ಆಪುಜಿ. ಈ ನ್ಯೂಸುಡು ಪೂರ ತೂನಾಗ ಬಂಜಿ ಪೊತ್ತುಂಡು ಎದುರೆದುರು. ಎಂಚಿನನ ಒಂಜಿಲ ಅರ್ಥ ಆಪುಜಿ. ಇಂಚ ದಾಯೆ ಕಾಪುಂಡ ರೋಡು ಸರಿ ಇತ್ತುಂಡ ಇತ್ತೆ ಸೈತಿನಕ್ಲು ಪೂರ ಜೀವೋಡು ಇತ್ತುದೇರು.
ಏತ್ ಜನಕ್ ಆಂಡ್. ಬಸ್ಸುದಕ್ಲೆಗ್ ಅಕುಲೇ ಪನ್ಪೆರ್ ಬಸ್ಸುಡು ಕುಲ್ಲುನಗ ಬಸ್ ಕೊನೊಯೆರೆ ಪೋಡಿಗೆ ಆಪುಂಡು ಪಂಡುದು. ಎಂಕ್ಲು ಬಸ್ಸುಡು ಕುಲ್ಲುವ, ಬಸ್ ಅಂಚಿ ಕೊರ ಇಂಚಿ ಕೊರ, ಯಾನ್ ಡ್ರೈವರ್ಕೇ ತೂಪುನೆ, ಆರೆನ ಕಣ್ಣು ಕೈ ಪೂರ ಇಂಚ ಆಪುಂಡು ಪಂಡುದು. ಆರ್ ಅರೆನ ಜೀವನ ಪತ್ತೊಂದು ಪಂಡ ಈತ್ ಜನಕ್ ಕೊನೊಪೆರತ್ತ, ಅರೆಕ್ಲ ಪೋಡಿಗೆ ಉಂಡು. ಆರು ರೋಡುಕುಲ ತೂಪೇರು, ಸೈಡ್ಕ್ಲ ತೂಪೇರು, ಕೈಕ್ಲ ತೂಪೇರು, ಪೊಡಿಗೆ ಪೊಡಿಗೆ ಆಪುನಿ. ಯಾನ್ ಒರ ಒಂಜಿ ಡ್ರೈವರ್ಕ್ಲ ಪಂತೆ, ಎಂತ ಅಲ್ಲ ಸರ್, ಒಂದು ರೋಡು ಸಹ ಸರಿ ಮಾಡುವುದಿಲ್ಲ. ಹೌದಮ್ಮ, ಇವರಿಗೆಲ್ಲ ಯಾರು ಹೇಳುವುದು? ನಿಮಗೆ ಅರ್ಥ ಆಗ್ತದೆ ಪ್ರಾಯದವರಿಗೆ, ಇವರಿಗೆ ಯಾರು ಹೇಳುವುದು? ಯಾನೊಂಜಿ ಎಮ್ ಎಲ್ ಎ ಆದುಪ್ಪೊಡಿತ್ತುಂಡು ಮೊಕ್ಲೆಗ್ ಕಲ್ಪದೆ ಇತ್ತೆ ಗೊತ್ತುಂಡ. ಮೊಕ್ಲೆ ಮೊಕ್ಲೆ ತೂನಗ ಎಂಕ್ ಕೋಪ ಬರ್ಪುಂಡು. ಅತ್ತು ಮೊಕ್ಲು ಓಟುಗು ಪೂರ ಬರ್ಪೇರು, ಓಟುಗು ಬರಾಡು, ಅವು ಕಾನೂನು ಪ್ರಕಾರ ಓಟು ಪಾಡ್ಯರೆ ಉಂಡು. ಎಂಕ್ಲು ಎಂಕ್ಲೆಗ್ ಅಡಿಗೆ ಮಲ್ಪೆರೆ ಅರಿ ಬೊಕ್ಕ ಎಂಚಿನ ಕುಂಟು ಅವು ಪೂರ ಎಂಕ್ಲು ಕೇಂಡನ. ಎಂಕ್ಲು ಕೇನುನ ಎಂಚಿನ ಒಂಜಿ ರೋಡು, ಒಂಜಿ ನೀರು, ಎಂಕ್ಲು ಆತೇ ಕೇನುನಿ. ಬೊಕ್ಕ ಒಂಜಿ ದಾರಿ ದೀಪ ಅಂದ್. ಇಂದು ಮೂಜಿಲ ಇಜ್ಜಿ, ರೋಡುಲ ಇಜ್ಜಿ. ರೋಡುಡು ಒಂಜಿ ತೋಡು ಮಲ್ತ್ ದೀಪೇರು. ಶಾಲೆದ ಜೋಕ್ಲು ಏತ್ ಜನ ಈ ತೋಡುಕು ಬೂರ್ದೇರು, ಅವು ಮಕ್ಳೇ ಗೊತ್ತುಂಡ. ಬರ್ಸ ಬನ್ನಾಗ ಪೂರ ಬರ್ಸ ಬನ್ನಾಗ ಸುರು ಮಲ್ಪೇರು, ಅಲ್ಪ ತೋಡು ಮಲ್ಪೆರೆ, ಮೂಲು ಪೈಪ್ ಲೈನ್ ಪಂಡದು. ಮುಕ್ಲು ಅರೆಗಾಲಡು ಓಡೆ ಪೊಪ್ಪೇರು, ಅಪಗ ಮುಕ್ಲೆ ಮಲ್ಪೆರೆ ಆಪುಜ. ಇತ್ತೆದಾಯೆಗ್ ರೋಡು ತೋಡು ಜೋಡು ಪಂಡದು? ಮುಕ್ಲು ಜೀವ ಉಲ್ಲರೆ ಇಜ್ಜರ? ಎಂಕ್ ನಿದ್ರನೇ ಬರ್ಪುಜಿ ಇಂದು ಎನ್ನುದು ತೂನಾಗ ಇಜ್ಜ. ಈ ನ್ಯೂಸ್ ತೂಂಡ ಬೊಕ್ಕ ಇತ್ತನಲ್ಲ ಮಂಡೆ ಎನ್ನ ಆಳ ಆಪುಂಡು. ಆ ನ್ಯೂಸ್ ಕರೆಕ್ಟ್ ಕೊರ್ಪುಜೆರು, ಪಕ್ಕಡ ಪಕ್ಕಡ ಕೊರ್ಪೇರು. ಇಂದು ಯಾನು ತೂಯಿನಾನೆ ಎನ್ನ ಕಣ್ಣ ಎದುರು ಏತು ಜನ ಪಾಪ ಐತಾಡಿ ಕಿಂದೆ ಕಾಡಿಕ್ ಪೂರ ಬೂರ್ದು ಎಂಚಿನ ಪುರ ಆಂಡ್. ಇಂದು ಎಂಕ್ ತೂಯರೆ ಆಪುಜಿ. ಐಕಾದ್ ಯಾನ್ ಪನ್ಪುನಿ, ಇತ್ತೆ ಆಂಡಲ ನನ ಆಂಡಲ ಒಂಜಿ ನಿಕ್ಲು ಮನಸ್ಸು ಎಡ್ಡೆ ಮಲ್ತದು ಆ ರೋಡುನು ಪೂರ ಸರಿ ಮಲ್ಪುಲೆ. ಏತೋ ಜನತ ಜೀವ ಪೋಯರೆ ಉಂಡು, ಅವು ಜೀವ ಒರಿ ಲೆಕ್ಕ ಒಂಜಿ ಮಲ್ಪುಲೆ ನಿಕ್ಲು. ಒಂಜಿ ಮಲ್ಲ ನಮಸ್ಕಾರ ನಿಕ್ಲೆಗ್.